ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome back to my YouTube channel. ನನ್ನ ಹೆಸರು ಆಶಾ. ಈಗ ಹನ್ನೆರಡು ಗಂಟೆ ಆಗಿದೆ. ಈಗ ನನ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನೆ. ನನ್ನ ಮಗಳು ಇಲ್ಲಿ ನೋಡ್ರಿ ಕೂತಿದ್ದಾಳೆ. ಈಗ ಕಡ್ ಮಧ್ಯಾಹ್ನಕ್ಕೆ ಕಡಲೆಕಾಳು ಸಾರು ಮಾಡೋಣ ಮತ್ತು ಬನ್ನಿ ಮಾಡೋಣ. ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಮನೇಲಿ ಚೆನ್ನಾಗಿರುತ್ತೆ. ಅಡುಗೆ ಯಾರು ಮಾಡ್ತಾರೆ ಇವತ್ತು? ನೀವು ಮಾಡ್ತೀರಾ ಅಡ್ಗಿನ? ಅಡುಗೆ ಯಾರು ಮಾಡ್ತಾರಾ? ನೋಡ್ರಿ, ನನ್ನ ಮಗಳು ಸಿಟ್ಟಾಗಿ ಕುಂತಾಳ. ಯಾಕಮ್ಮ ಓನತೆ? ಹ್ಞೂ ಅಲ್ಲೋ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಯಾಕ? ಆ ಎದಕ್ಕೆದ ಇದ್ದ? ಏನು ಬೇಕು, ಏನು ಬೇಕು, ಏನು ಬೇಕು, ಏನು ಬೇಕು ಹೇಳು. ಏನು ಬೇಕು, ಏನು ಬೇಕು ಹೇಳು. ಹ್ಞೂ ಸರಿ, ಈಕೆ ಕುಲ್ಫಿ ಇಲ್ಲ, ಐಸ್ ಕ್ರೀಮ್ ಇಲ್ಲ ಈಕಿಗೆ. ಕ್ಯಾನ್ಸಲ್, ಐಸ್ ಕ್ರೀಮ್ ಕ್ಯಾನ್ಸಲ್ ನಿಂಗೆ. Ice cream cancel. Ice cream ಬೇಡ ಹೌದಿಲ್ಲ? ಮತ್ತೆ ಸಿಟ್ಟು ಮಾಡ್ತೀನಿ ನೀನು. ಭಯ ಇಲ್ಲ ಹೋಗಿನ
ನಾನು ಟ್ಯೂಷನಿಗೆ ಹೋಗಿ ಸ್ಕೂಲಿಗೆ.
ಟ್ಯೂಷನ್ ಹೋಗಿ ಸ್ಕೂಲ್ಗಾನ. ಹ್ಞೂ ಹಾಯ್ ಮಾಡ್ಬಾ,
ಹಾಯ್
ಹಾಯ್ ಮಾಡು, ಸೇ ಹಾಯ್, ಹಾಯ್ ಮಾಡು, ಹಾಯ್
ಹಾಯ್ ಹಾಯ್.
ಬಾ. ಕಡಲೆಕಾಳು ಸಾರು ಮಾಡೋಕ್ಕೆ ನಾ ಏನೇನು ತೊಗೊಂಡಿದ್ದೀನಿ ಬನ್ನಿ ನೋಡೋಣ. ಕಡಲೆಕಾಳನ್ನ ನೆನೆಸಿಟ್ಕೊಂಡು ಮೂರು ವಿಸಿಲ್ ಹೊಡೆಸ್ಕೊಂಡಿದ್ದೀನಿ. ಒಂದು ಬಟ್ಲ ಕೊಬ್ಬರಿ, ಈರುಳ್ಳಿ, ಟೊಮೊಟೊ, ಆಮೇಲೆ ಕೊತ್ತಂಬರಿ ಕಾಳು, ಜೀರಿಗೆ, ಮೆಣಸು, ಲವಂಗ, ಆಮೇಲೆ ಮರಾಠಿ ಮೊಗ್ಗು, ಏಲಕ್ಕಿ, ಟೆಫ್ಲಾ, ಚಕ್ಕೆ, ಆಮೇಲೆ ಇದು ಫ್ಲವರ್, ಆಮೇಲೆ ಒಂದು ಮೂರು ಬೆಳ್ಳುಳ್ಳಿ, ಪಲಾವ್ನೆಲ್ಲ ತೊಗೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಫ್ರೈ ಆಗೋಕ್ಕೆ. ಈಗ ಈರುಳ್ಳಿ ಸ್ವಲ್ಪ ಕೆಂಪಗಾಗಿದೆ. ಈಗ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಟೊಮೊಟೊ ಫ್ರೈ ಆಗಿದೆ. ಈಗ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ಇದೀಗ ಫ್ರೈ ಆಗಿದೆ. ಈಗ ಸ್ವಲ್ಪ ಕೊಬ್ಬರಿ ಆ್ಯಡ್ ಮಾಡ್ಕೊಳ್ಳೋಣ. ಆಯ್ತಾ? ಈಗ ಅರಶಿನ ಆ್ಯಡ್ ಮಾಡ್ಕೊಳ್ಳೋಣ.
ಇದು ಫ್ರೈ ಆಗಿದೆ. ಈಗ ಗ್ಯಾಸ್ ಬಂದ್ ಮಾಡ್ಕೊಳ್ಳೋಣ. ಮಸಾಲೆನ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳ್ಳೋಣ. ನಾನು ಒಗ್ಗರಣೆ ಹಾಕೋಕ್ಕೆ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಆಲೂಗಡ್ಡೆ, ಬಿಳಿಗಡ್ಡೆ ತೊಗೊಂಡಿದ್ದೀನಿ. ನಾನು ಮಿಕ್ಸರ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಸಣ್ಣಯಾಗಿ ಮಿಕ್ಸರ್ ಮಾಡಿಕೊಂಡ್ರೆ ಸಾಕು. ಈಗ ದಬ್ರಿ ಕಾಸಕ್ಕಿಟ್ಟಿದ್ದೆ ಎಣ್ಣೆ, ಸಾಸಿವೆ, ಜೀರಿಗೆ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ ಹೆಚ್ಚಿಟ್ಕೊಂಡಿರೋದು. ಈರುಳ್ಳಿ, ಟಮಾಟೆ ಆ್ಯಡ್ ಮಾಡ್ಕೊಳ್ಳೋಣ. ಇದು ಒಂದೆರಡು ನಿಮಿಷ ಹೀಗೆ ಬಿಡೋಣ ಬೆಂದ್ಕೊಂಡ್ಲಿ. ನೋಡಿ, ಟೊಮೊಟೊ ಫ್ರೈ ಆಗಿದೆ ಒಂದು ಸ್ವಲ್ಪ. ಇದು ಫ್ರೈ ಆದಮೇಲೆ, ಟೊಮೊಟೊ ಫ್ರೈ ಆದಮೇಲೆ ಸ್ವಲ್ಪ ಗರಂ ಮಸಾಲ, ಹ್ಞೂ ಖಾರ ಪುಡಿ ಒಂದು ಸ್ಪೂನು. ನೋಡಿ, ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲ. ಈಗ ಕಡಲೆಕಾಳು ಕುಚ್ಚಿದ್ದು ಹಾಕೋಣ. ಕುಚ್ಚಿದ ಕಡಲೆಕಾಳು ನೀರನ್ನು ಆ್ಯಡ್ ಮಾಡ್ಕೊತಿದ್ದೀನಿ ನಾನು ಅದಕ್ಕೆ. ಆಲೂಗಡ್ಡೆ ಆ್ಯಡ್ ಮಾಡ್ಕೊಳ್ಳೋಣ, ವೈಟ್ ಗಡ್ಡೆ. ಇದನ್ನ ಒಂದು ಸೆಕೆಂಡು ಕುಚ್ಚಕ್ಕೆ ಬಿಡೋಣ, ಒಂದು ಸ್ವಲ್ಪ ಒಂದು ಕುದಿಗೆ ಬರಲಿ. ನೋಡಿ, ಕುದೀತಾ ಇದೆ. ಈಗ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಮಿಕ್ಸಿ ಮಸಾಲೆ ಹಾಕಿದ್ವಲ್ಲ, ಅದನ್ನೇ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಿಮ್ಗೆ ಬೇಕಂದರೆ ನೀರು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಇಷ್ಟಾದರೆ ಸಾಕು, ಇಷ್ಟಿದ್ರೂ ಸಾಕು. ನಿಮ್ಗೆ ನೀರು ಬೇಕು, ನಮಗೆ ನೀರು ಜಾಸ್ತಿ ಆಗಬೇಕು ಅಂದರೆ ನೀರು ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಒಂದು ಸ್ವಲ್ಪ ಉಪ್ಪು ಹಾಕೋಣ. ಇದು ಈ ಗಡ್ಡೆ, ನಾವು ಆಲೂಗಡ್ಡೆ ಅದನ್ನ ಹಾಕಿದ್ವಲ್ಲ, ಅದು ಕುದಿಯೋ ಮಟನು ನಾವು ಇದನ್ನ ಕುಚ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು. ಒಂದು ಐದು ನಿಮಿಷ ಹತ್ತು ನಿಮಿಷ ಕುದ್ರೆ ಸಾಕಿದೀಗ. ಇದೀಗ ನೋಡಿ ಚೆನ್ನಾಗಿ ಕುದ್ದಿದೆ.
ಆಗಿದೆ. ಇದಕ್ಕೆ ಕೊತ್ತಂಬರಿ ಹಾಕೋಣ. ಇದಾಯ್ತು, ಗ್ಯಾಸ್ ಬಂದ್ ಮಾಡ್ಕೊಂಡು. ಓಕೆ ಫ್ರೆಂಡ್ಸ್, ಕಡಲೆಕಾಳು ಸಾರು ಮಾಡಿದ ಮೇಲೆ ನಂಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಕಡಲೆಕಾಳು ಸಾರು ಚೆನ್ನಾಗಾಗಿತ್ತು, ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ನೀವು ನೋಡಿದ್ದಕ್ಕಾಗಿ thank you. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.